ಕರ್ನಾಟಕ ರಾಜ್ಯ S D M C ಸಮನ್ವಯ ವೇದಿಕೆ ವತಿಯಿಂದ ಮೇ ಇಪ್ಪತ್ತೆಂಟರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ರಾಜ್ಯ ಮಟ್ಟದ ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ವೇದಿಕೆಯ ರಾಜ್ಯ ಅಧ್ಯಕ್ಷ ಜಿ ಉಮೇಶ್ ಗಂಗವಾಡಿ ಅವರು ತಿಳಿಸಿದರು. ರಾಮನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಭೆಯನ್ನ ಶೈಕ್ಷಣಿಕ ತಜ್ಞ ಡಾಕ್ಟರ್ ವಿಪಿ ನಿರಂಜನರಾಧ್ಯ ಉದ್ಘಾಟಿಸಲಿದ್ದಾರೆ ಅಂತ ತಿಳಿಸಿದರು.
ನಮಸ್ಕಾರ. ನಾಳೆ ಅಂದರೆ ದಿನಾಂಕ ಇಪ್ಪತ್ತ ಎಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕರ್ನಾಟಕ ರಾಜ್ಯ S D M C ರಾಜ್ಯ ಮಟ್ಟದ ಸಮಾಲೋಚನಾ ಸಭೆಯನ್ನು ನಮ್ಮ ರಾಮನಗರ ತಾಲೂಕು ಬಿ ಇ ಒ ಕಚೇರಿಯಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹಮ್ಮಿಕೊಂಡಿದೆ. ಆ, ಈ ಒಂದು ಕಾರ್ಯಕ್ರಮದ ಉಪಸ್ಥಿತಿಯನ್ನು ಶಿಕ್ಷಣ ತಜ್ಞರು ನಿರಂಜನಾರಾಧ್ಯ ಹಾಗೂ ರಾಮನಗರ ಬಿ ಇ ಒ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೋಮಲಿಂಗಯ್ಯನವರು ಮತ್ತು ಹನುಮನಹಳ್ಳಿ ಆ, ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಂಶುಪಾಲರಾದ ಮಹೇಶ್ ಎಮ್ರವರು ಉಪಸ್ಥಿತರಿರ್ತಾರೆ. ಈ ಒಂದು ಸಭೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಶಿಕ್ಷಣದ ವಿಚಾರ ಮತ್ತು ಎಸ್ ಡಿ ಎಂ ಸಿಗಳ ಪಾತ್ರಗಳ ಕುರಿತು ಆ ಒಂದು ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ದೃಷ್ಟಿಯಿಂದ ಆ, ಏನು ನಮ್ಮ ರಾಮನಗರ ಜಿಲ್ಲೆಯ ಎಲ್ಲ ಪತ್ರಿಕಾ ವರದಿಗಾರರ ಮಿತ್ರರು ಆಗಮಿಸಿ ಈ ಒಂದು ವಿಷಯವನ್ನು ಪ್ರಕಟಿಸಿ ಆ, ನಮ್ಮ ರಾಜ್ಯದ ಎಲ್ಲ ಆ, ಸರ್ಕಾರಿ ಶಾಲೆಗಳು ಹಾಗೂ ಶೈಕ್ಷಣಿಕ ವಿಚಾರವನ್ನು ವಿಷಯವನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅಂತ ಹೇಳಿ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಈ ಒಂದು ಸಭೆಗೆ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ನಮಸ್ಕಾರ.